ಲೋ ರತನು, ಚೂರು ಕಡ್ಡಿ ಹಾಕಪ್ಪ, ಕಡ್ಡಿ ಎಲ್ಲ ಇಲ್ಲಿ.
ನಾವು ಪ್ರತಿ ಸರಿನೂ ಇಲ್ಗಾರು ಬೆಟ್ಟಕ್ಕೆಲ್ಲ ಹೋಗ್ಬೇಕಾದ್ರೆ
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. Play play.
Hey fam, welcome back to my channel. ಎಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ಇವಾಗ ನಾವು ಒಂದು ಬೆಟ್ಟಕ್ಕೆ ಬಂದಿದ್ದೀವಿ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಇಲ್ಲಿ ಮುಂದೆನೇ ತೋರಿಸ್ತೀನಿ ಬೆಟ್ಟ ಹೆಂಗುಂಟು ಅಂತ ನೋಡಿ.
If it was really that easy for me to get over you, I just need time.
Fam ಬನ್ನಿ ಮುಂದೆ ನೋಡೋಣ ಬೆಟ್ಟ ಹೆಂಗುಂಟು, ಅಲ್ಲಿ ಏನೇನು ಕಾಣಿಸ್ತದೆ, ಏನೇನು ವಿಶೇಷತೆನ ತಿಳ್ಕೊಳ್ಳೋಣ. ಬನ್ನಿ ಹೋಗೋಣ. ಹಾಯ್ ಹೇಳು ಬಿಬಿ.
ಹಾಯ್
ಸಿಂಹ ಬೇಕು ನೀನು ನಿನ್ನೊಂದಿರ್ಲಿ.
ಹಲೋ ಗಾಯ್ಸ್,
ಫಸ್ಟ್ ಟೈಮ್ ಬಂದಿದ್ದೀವಿ ಎಕ್ಸ್ಪ್ಲೋರ್ ಮಾಡೋಕ್ಕೆ, ನೋಡೋಣ ಹೆಂಗೆ ಎಕ್ಸ್ಪೀರಿಯನ್ಸ್ ಇರ್ತದೆ ಅಂತ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತೀವಿ ಬನ್ನಿ. ನಮ್ ನೋಡ್ತಿರ್ಬೋದು ಫುಲ್ಲು ಸುಸ್ತಾಗ್ಬಿಡ್ತು ಇಷ್ಟು ಹತ್ತತ್ತಷ್ಟಿಗೆ. ಪಾಪ ಏನು ಹೇಳಿ ನಮ್ಮ ಬೀಬಿ ಸುಸ್ತಾಗ್ಬಿಟ್ಟು ನೀನು. ಫ್ಯಾಮ್ ನೋಡಿ ಫ್ಯಾಮ್, ನೀವು ಬನ್ನಿ ಎಕ್ಸ್ಪೀರಿಯನ್ಸ್ ಮಾಡಿ, ತುಂಬ ಸಕ್ಕತ್ತಾಗಿರ್ತದೆ. ಫ್ಯಾಮ್ ಎಲ್ರಿಗೂ ಸುಸ್ತಾಗ್ಬಿಟ್ಟು ಉಂಟು, ಆದ್ರ ಕಾರಣದಿಂದ ಸ್ವಲ್ಪ ಹೊತ್ತು ಇಲ್ಲೇ ರೆಸ್ಟ್ ಮಾಡಿ ಮತ್ತೆ ಮುಂದೆ ಹೋಯ್ತೀವಿ.
ಸ್ವಲ್ಪ ಸಮಯದ ನಂತರ.
ನಾವು ಪ್ರತಿ ಸರಿನೂ ಇಲ್ಗಾರು ಬೆಟ್ಟಕ್ಕೆಲ್ಲ ಹೋಗ್ಬೇಕಾದ್ರೆ ನಾವು ಚಿಕನ್ನು ತಗೊಂಡೋಗ್ತೀವಿ ಸುಡೋಕ್ಕೆ. ಒಂದು ಸರಿ ಇಲ್ಗಾರು ಹೋದ್ರು ಅಷ್ಟೇ ಎಲ್ಲ ಕಡೆನೂ ಚಿಕನ್ನು ಮತ್ತು ಗ್ರಿಲ್ಲೆಲ್ಲ ಮಾಡ್ತೀವಿ. ಹಾಂ
ನೀವು ಹೋಗಿ, ನಾ ಬರ್ತೀನಿ.
ಫ್ಯಾಮ್ ಇವನು ಸುಸ್ತು ಸುಸ್ತು ಅಂತಿದ್ದಾನೆ ಬಿಬಿ. ಏನು ಮಾಡೋದು, ಬನ್ನಿ ಮುಂದೆ ನಾವು ಹೋಯ್ತಾ ಇರೋಣ. ನಾನು ಮತ್ತೆ ಇಲ್ಲಿ ಗಗನ್ ಅನ್ನೋರು ಹೋಯ್ತಾ ಇದೀವಿ ಮುಂದೆ. ನೋಡ್ತಾ ಇರ್ಬೋದು ನೀವು, ಇನ್ನೂ ಮುಂದೆ ಪ್ರಯಾಣಿಸ್ತಾ ಇದ್ದೀವಿ, ಇನ್ನೂ ತಲುಪಕ್ಕಾಗಿಲ್ಲ, ಇನ್ನೂ ಸ್ವಲ್ಪ ಒಂದು ಜಸ್ಟ್ ಇನ್ 10 ಮಿನಿಟ್ಸ್ ಉಂಟಷ್ಟೇ. ಇದು ಆ್ಯಕ್ಚುಲಿ ಯಾವ ಸೈಡ್ ಬರ್ತದೆ ಅಂದರೆ ಸುಂದರನಗರ ಕಾಲೇಜ್ ಸೈಡ್ ಬರ್ತದೆ. ಅಲ್ಲಿ ನಿಮಗೆ ಎಲ್ಲಿ ಸುಂದರನಗರ ಕಾಲೇಜ್ ಕಾಣಿಸ್ತಾ ಉಂಟಾ ನೋಡಿ, ಝೂಮ್ ಮಾಡ್ತೀನಿ, ಅದೇ ಸುಂದರನಗರ ಕಾಲೇಜು. ಇಂಡಿ ಗೈಸ್ ಮುಂದೆ ಹೋಗೋಣ, ಇನ್ನು ಸ್ವಲ್ಪ ದೂರನೇ ಅಲ್ಲಿಗೆ ಹೋಗ್ಬಿಟ್ಟು ನೆಕ್ಸ್ಟ್ ತೋರಿಸ್ತೀನಿ ನಿಮ್ಗೆ ಏನೇನು ನೋಡ್ತೀವಿ ಇಲ್ಲಿ. ಮೆಲ್ಲೆ ಮೆಲ್ಲೆ ಸ್ವಲ್ಪ ನೋಡ್ತಿರ್ಬೋದು ಎಷ್ಟು ಕಷ್ಟಪಟ್ಕೊಂಡು ನಮ್ಮ ನೋಡಿ ಫ್ಯಾಮ್, ಇವನು ಎಷ್ಟು ಒಳ್ಳೆ ಹುಡುಗ, ಎಷ್ಟು ಒಳ್ಳೆ ಹುಡುಗ ಏನು ಚೆನ್ನಾಗಿ ಕಾಣಿಸ್ಬೇಕು ಅಂತ ನೋಡಿ ಇಲ್ಲೇ ಕಾಣಿಸ್ತಾ ಉಂಟು. ಇದೇ ಸುಂದರನಗರ ಕಾಲೇಜು. ನಾವಿನ್ನೂ ಅಲ್ಲಿಗೆ ಹೋಗ್ಬೇಕು. ನಮ್ಗಿಂತ ಫಸ್ಟ್ ಯಾರಾದರೂ ಇಲ್ಲಿ ಬಂದಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫ್ಯಾಮಿಲಿ ನೋಡಿ ಇಲ್ಲಿ ದಾರಿ ಗೊತ್ತಿಲ್ಲ,
ಇಲ್ಲ ಅಂತ ದಾರಿ ಒಂಚೂರು ಮೇಲೆ ನೋಡ ಕಡೆ.
ಹೋಯ್ತಿದೀವಿ ಸುಮ್ಮನೆ, ನಮ್ ದಾರಿ ಗೊತ್ತೈತಿಲ್ಲ, ಹೋಲ್ ಮಿಸ್ಸಿಂಗು.
ಈಗ ನಮಗೆ ದಾರಿ ಗೊತ್ತಾಯ್ತಿಲ್ಲ. ಸೆಡ್ವಾ ಒಂಚೂರು
ದಿವಿನ್ ಇಲ್ಲೇ ಇಲ್ಲೇ ಅನ್ಕೋತೀನಿ ಕಣೋ.
ಮೇಲೆ ಇಲ್ಲ.
ಏ ಅಲ್ಲೇ ಇರ್ಬೇಕು ದಿವಿನ್, ಅಲ್ಲೇ ಅಲ್ಲೇ ನಡಿ.
ಆದಷ್ಟು ಬೇಗ ಕಂಡಿಡ್ತೀವಿ ಫ್ಯಾಮಿಲಿ ರೋಡ್ನ, ಗೊತ್ತಾಯ್ತಾ ನೋಡಿ ಫುಲ್ ಸರ್ಚಿಂಗ್.
ಅದೇ ಇರ್ಬೇಕು ನೋಡು, ಅದೇ ಅದೇ ದಾರಿ.
ಬನ್ನಿ, ಇಲ್ಲಿ ಮುಂದೆ ಎಲ್ಲ ದಾರಿ ಉಂಟಂತ ನೋಡೋಣ. ಇರ್ಬೋದು, ಇಲ್ಲೆಲ್ಲ ಒಂಚೂರು ಕಣ್ಣಿಗೆ ಚುಚ್ಚಿದ್ರೆ ಮುಗೀತು ಕತೆ. ಇಲ್ಲಿ ನೋಡಿ ಹೆಂಗ್ ಉಂಟು ಅಂತ ಮುಂದೆ ನಾನು ನನ್ನ ತೋರಿಸ್ತೀನಿ. ಹಿಂಗೆ ಎಲ್ಲ ಬಕ್ಕೊಂಡು ಎಲ್ಲ ಹೋಗ್ಬೇಕು. ಈ ಟೊಪ್ಪಿ ಮುಂದೆ ಆಗ್ಬಿಟ್ಟು ಏನೋ ಕಾಣಿಸ್ತಾನೆ ಇಲ್ಲ ಅನ್ಸುತ್ತೆ, ಸರಿ ಮಾಡ್ಕೊಂಡು. ಅಂದ್ರೆ ಈ ಕಾಡಿಗೆ ಬರ್ತೀನಿ ಅಂದ್ರೆ ತುಂಬಾ ಎಂಜಾಯ್ಮೆಂಟ್ ಮಾಡ್ಬೋದು, ಆದ್ರೆ ತುಂಬಾ ಕಡೆ ಏಟು ಆಗೋ ಸಾಧ್ಯತೆ ತುಂಬಾ ಇದೆ. ನೋಡಿ ಇಲ್ಲಿ ಟೊಪ್ಪಿನೇ ಬಿತ್ತು. ಇಲ್ಲಪ್ಪ ಟೊಪ್ಪಿ ನೋಡಿ ಫ್ಯಾಮ್, ಇಲ್ಲಿ ಟೊಪ್ಪಿ. ತುಂಬಾ ಕಷ್ಟ ಇರ್ತದೆ ಯಾರು, ಆದ್ರೆ ತುಂಬಾ ಎಂಜಾಯ್ಮೆಂಟು ಮಾಡ್ಬೋದು. ಫ್ರೆಂಡ್ಸ್ ಜೊತೆ ಬನ್ನಿ, ಎಂಜಾಯ್ಮೆಂಟ್ ಮಾಡಿ. ಧೀರ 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 ಓಡೋಣ ಧೀರ, ಬಗ್ಗು ಬಗ್ಗು ಬಗ್ಗು. ನೋಡಿ ಫ್ಯಾಮ್, ಇಷ್ಟೆಲ್ಲ ಕಷ್ಟ ಪಡ್ಬೇಕಾಯ್ತದೆ, ಏನು ಮಾಡೋಕ್ಕಾಗಲ್ಲ. ಬಂದ್ರಿ ಹೋಗ್ರಿ, ಹುಷಾರಾಗಿ ಹೋಗ್ರಿ ಅಷ್ಟೇ. ಫ್ಯಾಮ್ ನೋಡ್ತಿರ್ಬೋದು. ಮತ್ತೆ ನಾನು ನಿಜ ಹೇಳ್ತಿರೋದು, ಇಲ್ಲಿ ಬಂದರೆ ಎಂಜಾಯ್ಮೆಂಟು ಆಯ್ತದೆ, ಪ್ಲಸ್ ಅದ್ರ ಜೊತೆಗೆ ಏಟು ಆಯ್ತದೆ. ಎಲ್ಲ ನೋಡ್ಕೊಂಡು ಬನ್ನಿ. ಸಖತ್ ಅಂದ್ರೆ ಸಖತ್ ಮುಳ್ಳುಂಟು, ಇಂಜುರಿ ಆಗೋದಂತೂ 100% ಪಕ್ಕ. ನೋಡಿ ಮುಳ್ಳು ನೋಡಿ ಫ್ರೆಂಡ್ಸ್, ಇಲ್ಲಿ ಫ್ಯಾಮ್ ನೋಡಿ ಇಲ್ಲಿ ಮುಳ್ಳು ಹೆಂಗುಂಟು ಅಂತ. ಬರ್ಬೇಕಾದ್ರೆ ಜರ್ಕಿನ್ ಹಾಕೋ ಬಂದಿದೆ, ತುಂಬ ವರ್ಷದಿಂದ ಆಗ್ತೈತೆ ಇದನ್ನ ನಾನು ಎಲ್ಲರೂ ಹೋದ್ರು. ಇವತ್ತು ಇಲ್ಲಿ ಬ್ಲಾಗ್ ಮಾಡ್ತಾ ಮಾಡ್ತಾ ನೋಡಿ ಹಂಗೆ ಬಂದ್ಬಿಟ್ಟು ಸಿಗಾಕೊಳ್ತು. ನಾವು ನೋಡ್ತಿರ್ಬೋದು ತುಂಬ ಕಡೆ ಜಾಕೆಟ್ ಗೀಟ್ ಎಲ್ಲ ಬಿದ್ದಿತ್ತು. ಇವಾಗ ಅರ್ಥ ಆಯ್ತು ಅವ್ರು ಯಾಕೆ ಬಿಸಾಕಿದ್ರು ಅಂತ. ಎಲ್ಲ ಇದೇ ಸಿಚುವೇಶನ್. ನಮ್ಮ ಬೆಕ್ಕು ಹಾಗೂ ಗಗನ್ ಮತ್ತೆ ಬಿಬಿ ಅವರು ತುಂಬ ಪ್ರಯತ್ನ ಮಾಡ್ತಿದ್ದಾರೆ.
ರತನ್ ಸಿಗ್ನೇಚರ್ ಹೋಯ್ತದ.
ಹರಿದೋಗಿದೆ, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಹೊಸ ತಕೊಂಡ್ರೆ ಆಯ್ತು. ಹಿಡ್ಕೋ ಇಲ್ಲಿ
ಬ್ಲಾಗ್ ದುಡ್ಡಲ್ಲಿ ತಗೊಂಡ್ರೆ.
ದೊಡ್ಡ ಅಲ್ಲೇ.
ಫ್ಯಾಮ್ ನೋಡಿ ಫ್ಯಾಮಿಲಿ. ಥೋ ಮಟಾಸ್ ಜರ್ಕಿನ್ ಯಾಕೆ ಹಾಕೋ ಬಂದಿದ್ದು ಅಂದ್ರೆ ಮಳೆ ಗಿಳೆ ಏನಾರು ಬಂದ್ರೆ ಕಾರೆ ಉಂಟು. ಇಲ್ಲಿ ಬ್ಯಾಕ್ ಕ್ಯಾಮ್ನ ತೋರಿಸ್ತೀನಿ. ಇರ್ಬೋದು ಇಲ್ಲಿ ಇದೇ ಕಾರೆ. ಇಲ್ಲಿ ಅಕಸ್ಮಾತ್ ಏನಾದ್ರು ತುಂಬಾ ನೀರು ಬಂದ್ರೆ ಇಲ್ಲಿ ಆಲ್ಮೋಸ್ಟ್ ಒಂದು ಕಾಲ್ ಭಾಗ ಸ್ಟೋರ್ ಆಗುತ್ತೆ. ನಾವು ಇವಾಗ ಹೋಗ್ಬೇಕಾಗಿರೋದು ಅದೇ ಪ್ಲೇಸ್ ಅಲ್ವೇನು? ಪ್ಲೇಸ್ಗೆ ಹೋಗ್ಬಿಟ್ಟು ಒಂದು ಒಳ್ಳೆ ಸೌದೆಲ್ಲ ಹಾಕಿ ಬೆಂಕಿ ಹಾಕಿ ಚಿಕನ್ ಕಬಾಬ್ ತಿಂದು ಎಲ್ಲ ಈ ವಿಡಿಯೋಲಿ ಇರ್ತದೆ, ತೋರಿಸ್ತೀನಿ ಬನ್ನಿ ಮುಂದೆ ಹೋಗೋಣ. ನೋಡ್ತಿರ್ಬೋದು ನಾವೆಲ್ಲ ಇಳಿದ್ವಿ, ಇವನೊಬ್ನೇ ಬಾಕಿ. ಇಳಿತಾ ನೋಡಿ ಈಗ ಮೆಲ್ಲೆ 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 ಫ್ಯಾಮ್, ಸಾಕು ಫ್ಯಾಮ್, ಮುಂದೆ ನಡಿ. ನಾವು ಮುಂದೆ ಇನ್ನೂ ಇಲ್ಲ ಹತ್ತಬೇಕು ಇವಾಗ. ಇಲ್ಲಿ ತುಂಬಾ ಏಟುಗಳಾಗಿದೆ, ಏನು ಮಾಡೋಕ್ಕಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಮುಂದೆ ಹೋಗುವ.
ಏನು ಮಾಡಕ್ ಆಗಿಲ್ಲನು ಕೂಡ ಆಗಲ್ಲ ಆಗಲ್ಲ ಕೂಡ.
ಓ ಶಿಟ್. ಯಾವತ್ತಾದ್ರೂ ಈ ದಾರಿ ಬಂದ್ರೆ ಖಂಡಿತ ವಿಸಿಟ್ ಮಾಡಿ,
ನಮ್ಮ ಬ್ಲಾಗಿಗೆ ಒಂದು ಕಮೆಂಟ್ ಹಾಕ್ಬಿಡಿ.
ತುಂಬಾ ಸಖತ್ತಾಗಿರ್ತದೆ, ತುಂಬಾ ಎಂಜಾಯ್ಮೆಂಟ್ ಮಾಡ್ಬೋದು. ಅದು ಹೇಳಿದ್ನಲ್ಲ, ತುಂಬಾ ಏಟು ಆಯ್ತದೆ, ಏನು ಮಾಡೋಕ್ಕಾಗಲ್ಲ. ಇದೇನಾದ್ರು ಬಂದ್ರೆ ಇಲ್ಲಿ ಆಲ್ಮೋಸ್ಟ್ ಬರೀ ಮುಳ್ಳೇ ಇರ್ತವೆ, ಇಲ್ಲಿ ಬರೀ ಮುಳ್ಳು ನೋಡಿ ಸಿಕ್ಕಾಕೊಂಡೇ ಬಿಟ್ಟು ನೋಡಿ ಗೀರ್ತದೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಎಲ್ಲ ಎಕ್ಸ್ಪೀರಿಯನ್ಸ್ ಆಗಬೇಕು ಅಂದರೆ ಏನು ಮಾಡೋಕ್ಕಾಗಲ್ಲ, ವೀಡಿಯೋ ಮಾಡಲೇಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ಯಾಮಿಲಿ, ಬಟ್ಟೆ ಬಟ್ಟೆ. ಪುನಃ ಒನ್ಸ್ ಅಗೇನ್ ಎಷ್ಟೇ ಮುಳ್ಳಿದ್ರು ಜರ್ಕಿನ್ ಅಂತೂ ನಾನು ಬಿಡಲ್ಲ. ಹೆಂಗೋ ಅರ್ಧೋಗೈತೆ, ಇಲ್ಲೇ ಬಿಸಾಕ್ಬಿಟ್ಟು ಹೋಯ್ತೀನಿ. ಬಾ ಬಿಬಿ. ಸುಮ್ಮನೆ ನೋಡ್ತಿರ್ಬೋದು, ಬರೀ ಗೀರ್ಕೊಳ್ಳೋದು ಅದೇ ಇದೇ ಆಗ್ಬಿಡ್ತು. ಇನ್ನು ಸ್ವಲ್ಪ ದೂರನೇ ಒಂದು ಫೈರ್ ಮಾಡೋದೆಲ್ಲ ತೋರಿಸ್ತೀನಿ, ಫೈರ್ ಕ್ಯಾಂಪ್ ಮಾಡೋದೆಲ್ಲ. ಫ್ಯಾಮ್, ಇವಾಗ ನಮ್ಮದು ಆಲ್ಮೋಸ್ಟ್ ಎಲ್ಲ ಸೆಟ್ ಆಗುಂಟು ಫೈರ್ಗೆಲ್ಲ. ಇವಾಗ ನಾವು ಕೂರಕ್ಕೆಲ್ಲ ರೆಡಿ ಮಾಡಿದ್ದೀವಿ. ಇಲ್ಲಿ ಫ್ರಂಟ್ ಕ್ಯಾಮ್ರಾ ತೋರಿಸ್ತೀನಿ ನಿಮಗೆ. ನಮ್ಮ ಬಾಯ್ಸ್ ಎಲ್ಲ ಸೌದೆ ರೆಡಿ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಸೆಟ್ ಆಗುಂಟು. ಇವಾಗ ಇನ್ನು ಬೆಂಕಿ ಹಾಕೋ ಕಾರ್ಯಕ್ರಮ ಇಲ್ಲಿ ನಡೆಯುತ್ತಿದೆ. ನೋಡ್ಬೋದು ಇಲ್ಲಿ, ಇಲ್ಲಿ ಬೆಂಕಿ, ಇಲ್ಲಿ ಚಿಕನ್ನು, ಅದಕ್ಕೆ ಇದು ಕಡ್ಡಿ. ಇವಾಗ ಆಲ್ಮೋಸ್ಟ್ ನಮ್ಮದು ಎಲ್ಲ ಫೈರ್ ಕ್ಯಾಂಪ್ ಎಲ್ಲ ಸೆಟ್ ಆಗುಂಟು. ಇವಾಗ ಇಲ್ಲಿ ಚಿಕನ್ಗೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಅದ್ರ ಜೊತೆಲಿ ಇದೊಂದು ಸಾಂಗ್ ಪ್ಲೇ ಆಯ್ತಾ ಉಂಟು. ಹಾ ಹಾ ಫ್ಯಾಮ್, ನಿಮ್ಗೆ ಏನಾದ್ರು ನಂದು ತುಂಬ ಇನ್ನೂ ಟಾಪ್ಗೆ ಹೋಗ್ಬೇಕು ಅಂದರೆ ನಮಗೆ ನೆಕ್ಸ್ಟ್ ಪಾರ್ಟ್ 2 ವೀಡಿಯೋ ಬೇಕು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಪಕ್ಕ ಮಾಡೇ ಮಾಡ್ತೀವಿ ನಾವು. ಇವಾಗ ಬಂದಿದ್ದು ಲೇಟ್ ಆದ್ರಿಂದ ನಮಗೆ ಹೋಗೋಕ್ಕೆ ಆಗಲ್ಲ, ಕತ್ಲಾಗ್ಬಿಡ್ತದೆ. ಫ್ಯಾಮ್, ಇವಾಗ ಫುಲ್ ಎಲ್ಲ ಸೆಟ್ ಆಗುಂಟು. ಇನ್ನೇನು ಕೆಲವೇ ಕ್ಷಣದಲ್ಲಿ ಇನ್ನು ಎಲ್ಲ ಇದಾಯ್ತದೆ.
ಸೌದೆ ಕರೆಕ್ಟಾಗಿ ಕಳ್ಸಿ, ಇದೇನೋ ಬತ್ತಿ ಆರೋಗಂಗೈತೆ.
ಲೋ ರತನು, ಚೂರು ಕಡ್ಡಿ ಹಾಕಪ್ಪ, ಕಡ್ಡಿ ಎಲ್ಲ ಅರ್ಸಪ್ಪ ಇಲ್ಲಿ.
ಇವರು ಫುಲ್ ಹಿಂಸೆ ಕೊಡ್ತಾವ್ರೆ. ಥೋ. ಓ ತೇರೆ ಸಪನೋ ಮೇ ತೇರೆ ನಜರು ತೇರೆ ಸಪನೋ
ಲೋ ಬಿಡು, ನಾನೇ ಹಾಕ್ತೀನಿ, ಇಟ್ಕೊಳ್ಳೋ ರತನ್.
ಕೊಡಲಿ.
ನಾನು ಯಾರೋ ಇಟ್ಕೊಳ್ಳಿ, ಎರಡು ಎರಡು.
ಮೇ ನಾರಾಜಿ ಮುಝೆ ಲಗತಾ ಹೈ ತುಜೆ ತಬಿ.
ಲೋ, ಹುಷಾರಾಗಿ ಇಟ್ಕೋ.
ಫ್ಯಾಮ್, ಈಗ ನೆಕ್ಸ್ಟ್ ಸಿಗ್ತೀನಿ. ಇವರು ಫುಲ್ ಹಿಂಸೆ ಕೊಡ್ತಿದ್ದಾರೆ, ಬಿಡ್ತಾ ಇಲ್ಲ ನನ್ನ ಮಕ್ಕಳು.
ಬಿಸಿ ಬಿಸಿ ಗಾಯ್ಸ್.
ಅದ್ರ ಜೊತೆಗೆ ಒಂದು ಸಾಂಗು. ಇವಾಗ ನಮಗೆ ಟೈಮು ತುಂಬ ಮೀರೋಯ್ತಿದೆ. ಇವಾಗ ಟೈಮ್ ಆಲ್ಮೋಸ್ಟ್ 7 o'clock ಆಗಿದೆ. ಕತ್ಲೆ ಆಗಿ ಬಂತು ಕಾಡು. ಇನ್ನು ನಾವು ಹೋಗ್ಬೇಕು, ಇನ್ನೂ ರೆಡಿನೂ ಆಗಿಲ್ಲ. ಇಲ್ಲಿ ರೆಡಿ ಮಾಡ್ತಿದ್ದೀವಿ. ನಿಮಗೆ ಏನೋ ನೆಕ್ಸ್ಟ್ ಬ್ಲಾಗ್ ವೀಡಿಯೋ ಪಾರ್ಟ್ 2 ಬೇಕು ಅಂದರೆ ನನಗೆ ಇದು ಕಮೆಂಟ್ ಮಾಡಿ, ಪಾರ್ಟ್ 2 ಬೇಕು ಅಂತ. ಪಕ್ಕ ನೆಕ್ಸ್ಟ್ ಟೈಮ್ ಮಾಡೇ ಮಾಡ್ತೀವಿ. ಆದ್ದರಿಂದ ಈ ಬ್ಲಾಗ್ ನಾವು ಇಲ್ಲೇ ಮುಗಿಸ್ಬೇಕಾಯ್ತದೆ. See you guys, okay then, bye bye, see you, bye bye ಹೇಳೋ, ಬಾಯ್ ಬಾಯ್ ಹೇಳೋ,
Bye bye.
Bye Bye.
bye bye guys. Next ಬ್ಲಾಗಲ್ಲಿ ಸಿಗ್ತೀವಿ. Okay friends, bye.